ವಾಕಿಂಗ್ ಮಾಡಿಕೊಂಡು ಮನೆ ಊಟ ಮಾಡ್ಕೊಂಡೆ 40 kg weight loss ಆಗಿ. ಹಾಗೆ ನಾನು ಏನಕ್ಕೆ ಜಿಮ್ಮಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ಅರೌಂಡ್ ನಾನು 40 kg weight reduce ಆಗಿದ್ದೆಲ್ಲ. Hi, welcome back to Fit with Divi YouTube channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಸೊ ತುಂಬ ದಿನ ತುಂಬ ಜನ ಕ್ವಶನ್ಸ್ ಕೇಳಿದ್ದಾರೆ, ಕಮೆಂಟ್ ಮಾಡಿದ್ದಾರೆ, ಜೊತೆಗೆ ಪರ್ಸ್ನಲಾಗಿ ಟೆಕ್ಸ್ಟ್ ಕೂಡ ಮಾಡಿದ್ದೀರಾ, ಜಿಮ್ ಯಾಕೆ ಜಾಯ್ನ್ ಆದ್ರಿ, ಸೊ ನಿಮಗೆ ಮನೇಲಿ ವೆಯ್ಟ್ ಲಾಸ್ ಮಾಡ್ಕೊಳಕ್ಕಾಗಿಲ್ಲ ಅಂತ ನೀವು ಜಿಮ್ ಜಾಯ್ನ್ ಆದ್ರ ಅಂತ. ನಿನ್ನೆ ಕೂಡ ಒಬ್ಬರು ಮೆಸೇಜ್ ಹಾಕಿದ್ರು, ನಾನು ಇವನ್ ರಿವರ್ಟ್ ಮಾಡಿಲ್ಲ. ಸೊ ಒಂದು ವೀಡಿಯೋ ಮಾಡಿನೇ ಅವ್ರಿಗೆ ರಿವರ್ಟ್ ಮಾಡೋಣ ಅಂತ. ಸೊ ಅವ್ರ ಕ್ವಶನ್ಸ್ ಹೆಂಗಿತ್ತು ಅಂತಂದರೆ, ಮ್ಯಾಮ್ ನೀವು ಮನೇಲಿ ವರ್ಕೌಟ್ ಮಾಡ್ತಾಯಿದ್ರಿ, ನೀವು ವೆಯ್ಟ್ ಲಾಸ್ ಆಗಲಿಲ್ಲ ಅಂತ ಜಿಮ್ ಸೇರ್ಕೊಂಡ್ರಾ? ನಮ್ಮ ಕಡೆ ಜಿಮ್ ಅವೈಲೇಬಲ್ ಇಲ್ಲ, ಅದಕ್ಕೆ ಕೇಳಿದೆ. ಮತ್ತು ಕಂಪ್ಲೀಟಾಗಿ 3 ಟೈಮ್ಸ್ ಪ್ರೋಟೀನ್ ತಗೊಳ್ಳೇಬೇಕಾ, ಪ್ಲೀಸ್ ಹೆಲ್ಪ್ ಮಾಡಿ ಅಂತ. ಸೊ ನೀವು ಮನೇಲೇ ವರ್ಕೌಟ್ ಮಾಡ್ತಾಯಿದ್ರಿ, ನೀವು ವೆಯ್ಟ್ ಲಾಸ್ ಆಗಿಲ್ಲ, ಈ ಕ್ವಶನ್ಸ್ಗೆ ಆನ್ಸರ್ ಮಾಡಿಬಿಡ್ತೀನಿ. ನನ್ನ ಮನೇಲೇ ವರ್ಕೌಟ್ ಮಾಡ್ದೇ ವಾಕಿಂಗ್ ಮಾಡಿಕೊಂಡು ಮನೆ ಊಟ ಮಾಡ್ಕೊಂಡೆ 40 kg weight loss ಆಗಿದ್ದೆ. ಸೊ ಥ್ರೂಔಟ್ ನನ್ನ ಬಾಣಂತನದಲ್ಲಿ 40 kg weight reduce ಆಗಿದೆ. ಆವಾಗ ಔಟ್ಡೋರ್ ವಾಕಿಂಗ್ ಕೂಡ ಮಾಡಿಲ್ಲ, ಇಂಡೋರ್ ವಾಕಿಂಗ್ ಮೀನ್ಸ್ ಮನೆ, ಅಪ್ಪ ಮನೇಲಿ ಯಾವುದೋ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ಎಷ್ಟು ಸ್ಪೇಸ್, 15 ಹೆಜ್ಜೆ ಈ ಕಡೆ, 15 ಹೆಜ್ಜೆ ಉಲ್ಟಾ, ಸೊ 30 ಹೆಜ್ಜೆ ಒಂದು ರೌಂಡಿಗೆ, ಅದರಲ್ಲೇ ಮೇಂಟೈನ್ ಮಾಡಿ 40 kg. ಅಲ್ಲಿ ಯಾವುದೇ ಜಿಮ್ಮಿಗೆ ಹೋಗಿಲ್ಲ ನಾನು, ನೆನಪಲ್ಲಿ ಇಟ್ಕೊಳ್ಳಿ, ಜಿಮ್ ಇಲ್ಲ, ವರ್ಕೌಟ್ ಇಲ್ಲ, ಥ್ರೂಔಟ್ ಬಾಣ ಅಂತಂದರೆ 40 kg weight reduce ಆಗಿದ್ದೀನಿ. ಸೊ ಅದಾದ ನಂತರ ಅಂದರೆ ಟ್ರಾವೆಲಿಂಗ್ ಆಗ್ತಾಯಿತ್ತು, ಅಪ್ಪ ಮನೆ ಮನೆ, ಮತ್ತು ಇಲ್ಲಿ ಬಂದಾಗ ಇಲ್ಲಿ ರಿಲೇಷನ್ಸ್ ಮನೆಯ ಔಟಿಂಗ್ ಹೋಗೋದು, ಇದೆಲ್ಲ ಆದಾಗ ಸ್ವಲ್ಪ ವೆಯ್ಟ್ ಪುಟಾನ್ ಆದೆ. ಜರ್ನಿ ಶುರು ಮಾಡಿದ್ರು ಮತ್ತೆ ಏನೋ ಒಂದು ಕಾರಣ ಬರೋದು, ನನ್ನ ಜರ್ನಿ ಅಲ್ಲಿಗೆ ಸ್ಟಾಪ್ ಆಗ್ತಾಯಿತ್ತು. ಅಗೇನ್ ನಾರ್ಮಲಾಗಿ ಫುಡ್ಡಲ್ಲಿ ಕಂಟ್ರೋಲ್ ಇರ್ತಾಯಿದ್ದೆ. ಅದಾದ ನಂತರ ನನಗೆ ಅವಕಾಶ ಸಿಕ್ಕಿಲ್ಲ ಜಿಮ್ಮಿಗೆ ಹೋಗೋದಕ್ಕೆ. ಮೇಯ್ನು ಇವಾಗ ಎಕ್ಸಾಂಪಲ್, ಅಪ್ಪ ಮನೆ ಬಂದು ಹಳ್ಳಿನೇ, ಚಿಂಚಳ್ಳಿ ಅಂತ ಅನೂರ್ ಹತ್ರ. ಅಲ್ಲಿ ನನಗೆ ಜಿಮ್ಮಿಗೆ ಹೋಗೋಕೆ ಅವಕಾಶನೇ ಇಲ್ಲ, ಯಾಕೆಂದರೆ ನಮ್ಮೂರಿಗೆ ಬಸ್ಸು ಇಲ್ಲ, ಅಲ್ಲಿಂದ ನಾನು ಟ್ರಾವೆಲ್ ಮಾಡ್ತೀನಿ ಅಂದರೂ ವೆಹಿಕಲ್ಸು ಇಲ್ಲ. ಅದಾದ ನಂತರ ಹಸ್ಬೆಂಡ್ ಮನೆ ಬಂದು ಆಂದಲೆ, ಬೇಲೂರು ಹತ್ರ. ಸೊ ಆಂದಲೆಯಿಂದನೂ ನನಗೆ ಜಿಮ್ಮಿಗೆ ಹೋಗೋಕೆ ಅವಕಾಶ ಇರಲಿಲ್ಲ, because ಬಾಂಧವ್ಯ ಇದ್ಲು, ಹಾಗಾಗಿ ಎಲ್ಲೂ ಹೋಗೋ ಅವಕಾಶ ಇಲ್ಲ. ಅದಾದ ನಂತರ ಹೋಮ್ ಸ್ಟೇ ಶಿಫ್ಟ್ ಆದೆ, ಅಲ್ಲಿ ಕೂಡ ಇಲ್ಲ, ಯಾಕೆಂತಂದರೆ ಕಾಫಿ ತೋಟ ಅದ್ರ ಮಧ್ಯೆ ನಾನು ಎಲ್ಲಿ ಹೋಗೋಕ್ಕಾಗುತ್ತೆ. ಸೊ ನನಗೆ ಆಪ್ಷನ್ ಇದ್ದಿದ್ದು ಮನೆಯಲ್ಲಿ ವರ್ಕೌಟ್ ಮಾಡೋದು, ಜೊತೆಗೆ ವಾಕಿಂಗ್ ಮಾಡ್ಕೊಳ್ಳೋದು. ಅದರಲ್ಲೂ ಕೂಡ ವೆಯ್ಟ್ ಲಾಸ್ ಆಗಿದ್ದೀನಿ, ತುಂಬ ವೀಡಿಯೋಸ್ ಹಾಕಿದ್ದೀನಿ, ಎಷ್ಟೊಂದು ಚೇಂಜಸ್ ಆಗಿದೆ, ವೆಯ್ಟ್ ಲಾಸ್ ಜರ್ನಿ ಶುರು ಮಾಡಿ 1 ವೀಕಿಗೆ 15 ಡೇಸಿಗೆ ಇಷ್ಟೊಂದು ಡಿಫ್ರೆನ್ಸ್ ಇದೆ ಅಂತಲೂ ಹಾಕಿದ್ದೀನಿ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ತುಂಬ ವೀಡಿಯೋಸ್ ಹಾಕಿದ್ದೀನಿ, ಯೂಟ್ಯೂಬಲ್ಲೂ ಹಾಕಿದ್ದೀನಿ, ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ. ಸೊ ನಾನು ಎಲ್ಲರಿಗೂ ಹೇಳೋದು, ಜಿಮ್ಮಿಗೆ ಹೋಗೋ ಅವಕಾಶ ಇತ್ತು ಅಂತಂದರೆ ದಯವಿಟ್ಟು ಹೋಗಿ, ಇಲ್ವಾ that's okay, ಮನೇಲೇ ವರ್ಕೌಟ್ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡ್ಕೊಬೋದು. ಇವಾಗ ನಾನು ಎಕ್ಸಾಂಪಲ್ ಎರಡು ಥರನೂ ಇದ್ದೀನಿ. ಜಿಮ್ಮಿಗೆ ಹೋಗಿ ನಾನು ವೆಯ್ಟ್ ಲಾಸ್ ಆಗಿಲ್ಲ, ಬಟ್ ಇಂಚಸ್ ಲಾಸ್ ಆಗಿದೆ, ಬಾಡಿ ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಇದ್ಕೊಂಡೆ 40 kg weight reduce ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಅಲ್ಲಿ ಜಿಮ್ಮಿಗೆ ಹೋಗಿಲ್ಲ, ವರ್ಕೌಟ್ ಕೂಡ ಮಾಡಿಲ್ಲ ಅಲ್ಲ. ಸೊ ಅದಾದ ನಂತರ 3 ಟೈಮು ಪ್ರೋಟೀನ್ ತೊಗೊಳ್ಳೇಬೇಕಾ ಅಂತ ಮೆಸೇಜ್ ಹಾಕಿದ್ದಾರೆ, ಲೈಕ್ ಕಮೆಂಟ್ ಮಾಡಿದ್ದಾರೆ. ಖಂಡಿತ ಹೌದು, 3 times protein, carbs and fibre must and should ಅಂತ ಹೇಳ್ತೀನಿ. ನೀವು ವೆಯ್ಟ್ ಲಾಸ್ ಜರ್ನಿ ಅಥವಾ ಹೆಲ್ತಿಯಾಗಿರಬೇಕು ಅಂದರೆ, ನಾವು ಹ್ಯಾಪಿಯಾಗಿರಬೇಕು, ಎನರ್ಜೆಟಿಕ್ ಆಗಿರಬೇಕು ಅಂತಂದರೆ ಪ್ರೋಟೀನು ತೊಗೊಬೇಕು, ಕಾರ್ಬ್ಸು ತೊಗೊಬೇಕು, ಫೈಬರು ತೊಗೊಬೇಕು, ಹೆಲ್ತಿಯಾಗಿರಬೇಕು ಅಂತಂದರೆ. ಜೊತೆಗೆ ನಮಗೆ ಜಿಮ್ಮಿಗೆ ಹೋಗೋಕೆ ಅವಕಾಶ ಇಲ್ಲ, ಹಾಗಾಗಿ ನಾವು ವೆಯ್ಟ್ ಲಾಸ್ ಮಾಡೋಕ್ಕೆ ಆಗಲ್ವಾ ಅಂತ ಕೇಳಿದ್ರೆ, ಖಂಡಿತ ವೆಯ್ಟ್ ಲಾಸ್ ಮಾಡ್ಕೊಬೋದು ಮನೇಲೇ ವರ್ಕೌಟ್ ಮಾಡಿಕೊಂಡು. ಸೊ ಅಲ್ಲಿ ನೀವು ಮನೇಲಿ ಒಂದು 2 kg, 5 kg like ಈ ಥರ ವರ್ಕೌಟ್ದು ಡಂಬಲ್ಸ್ ತೊಗೊಂಡು ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಕೊಬೋದು. ಹಾಗೆ ನಾನು ಏನಕ್ಕೆ ಜಿಮ್ಮಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ಅರೌಂಡ್ ನಾನು 40 kg weight reduce ಆಗಿದ್ದೆಲ್ಲ, 70% ಎಷ್ಟು ಫ್ಯಾಟ್ ರೆಡ್ಯೂಸ್ ಮಾಡ್ಬೋದು ಅಷ್ಟು ಫ್ಯಾಟ್ ನಾನು ಮನೇಲೇ ವೆಯ್ಟ್ ರೆಡ್ಯೂಸ್ ಮಾಡ್ಕೊಂಡಿದ್ದೀನಿ. ಬಟ್ ಇನ್ನೇನು 30% ಇದೆ, ಅದು ನನ್ನ ಸ್ಟೋರೇಜ್ ಫ್ಯಾಟ್. ಅದಕ್ಕೆ ವೆಯ್ಟ್ಸ್ ಬಿದ್ರೇ, ವೆಯ್ಟ್ಸಲ್ಲಿ ವರ್ಕೌಟ್ ಮಾಡಿದ್ರೇ ನಾನು ವೆಯ್ಟ್ ಲಾಸ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಾನು Gym ಜಾಯ್ನ್ ಆಗಿದ್ದೀನಿ. ಇವಾಗಲೂ ಅಷ್ಟೇ, ನಾನು ಜುಲೈಯಲ್ಲಿ Gym ಜಾಯ್ನ್ ಆಗಿದ್ದು, ಅವಾಗ 82 ಸಮಥಿಂಗ್ ಏನೋ ಇದ್ದೆ. ಇವತ್ತಿಗೆ ನನ್ನ ವೆಯ್ಟ್ 79.6. ಥ್ರೂಔಟ್ 4 ತಿಂಗಳಾಯಿತು. ನಾನು ಆ 4 ತಿಂಗಳಲ್ಲಿ 3 kgನೂ ವೆಯ್ಟ್ ಲಾಸ್ ಆಗಿಲ್ಲ. ಸೊ ನಾನು ಫೋಕಸ್ ಮಾಡ್ತಾ ಇರೋದು ಜಸ್ಟ್ ನಂಬರ್ಸ್ ಮೇಲಲ್ಲ, ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮೇಲೆ. ತುಂಬ ಜನ ಕೇಳ್ತೀರಾ, ನೀವು ಸಣ್ಣ ಆಗಿದ್ದೀರಾ, ಆದರೂ ನೀವು ವೆಯ್ಟ್ ಅಷ್ಟೇ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ ಅಂತ. ಈ ಕೇಸಲ್ಲಿ ಏನಾಗಿದೆ ಅಂತಂದರೆ, ನನ್ನ ಬಾಡಿಯಲ್ಲಿ ಮಸಲ್ಸ್ ಬಿಲ್ಡ್ ಆಗ್ತಾ ಇದೆ, ಫ್ಯಾಟ್ ರೆಡ್ಯೂಸ್ ಆಗ್ತಾ ಇದೆ. ಸೊ ಮಸಲ್ಸು ಫ್ಯಾಟಿಗಿಂತ ವೆಯ್ಟ್ ಜಾಸ್ತಿ ಇರುತ್ತೆ. ಹಾಗಾಗಿ ನಂದು ವೆಯ್ಟ್ಸಲ್ಲಿ ಅಷ್ಟೊಂದಾಗಿ ರಿಸಲ್ಟ್ ಬಂದಿಲ್ಲ. ತುಂಬ ಜನ ನಾನು ಹೇಳ್ತೀನಿ ನನ್ನ ಕ್ಲೈಂಟ್ಸ್ಗೂ ಕೂಡ, ನಿಮ್ಮದು ಮಸಲ್ಸ್ ಬಿಲ್ಡ್ ಆಗ್ತಾ ಇರುತ್ತೆ, ಹಾಗಾಗಿ ವೆಯ್ಟ್ಸ್ ಮೇಲೆ ಫೋಕಸ್ ಮಾಡಬೇಡಿ. ನಿಮ್ಮ ಬಟ್ಟೆ, ನಿಮ್ಮ ಈಗ ಬೇರೆಯವ್ರು ನೋಡ್ತಾರೆ ನಿಮ್ಮನ್ನು, ಅವರೇ ಹೇಳ್ತಾರೆ ಸಣ್ಣ ಆಗಿದ್ದೀರಾ, ದಪ್ಪ ಆಗಿದ್ದೀರಾ ಅಂತ. ಅದ್ರ ಮೇಲೆ ಫೋಕಸ್ ಮಾಡಿ ಅಂತ ಹೇಳ್ತೀನಿ. ಅದಾದ ನಂತರ ವೆಯ್ಟ್ ಲಾಸ್ ತುಂಬ ಜನ ಟಿಪ್ಸ್ ಕೇಳ್ತಾ ಇದ್ದೀರಾ. ಸಿ, ಟಿಪ್ಸಿಂದ ಯಾರೂ ವೆಯ್ಟ್ ಲಾಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಇವಾಗ ನಾನೇ ಒಂದು ಎಷ್ಟೊಂದು ವೀಡಿಯೋಸ್ ಮಾಡ್ತಾ ಇದ್ದೀನಿ, ಇವೆಲ್ಲ ಏನು ತಿಂತೀನಿ ಎಲ್ಲದೂ ಹಾಕ್ತೀನಿ. ಬಟ್ ತುಂಬ ಜನ ಮೆಸೇಜು ಮಾಡಿದ್ದಾರೆ, ನೀವೇನು ತೊಗೊಳ್ತೀರಾ, ಒಂದು ಚಪಾತಿ ಅಷ್ಟೇ ನಾನು ತೊಗೊಳ್ತೀನಿ, ಆದರೆ ನಾನು ವೆಯ್ಟ್ ಲಾಸ್ ಮಾಡ್ಕೊಂಡಿಲ್ಲ, ವೆಯ್ಟ್ ಗೇನೇ ಆಗಿದೆ ಅಂತ. ಸಿ, ನಾನು 80 kg ಇದ್ದು ನನಗೇನು ಫುಡ್ ಬೇಕು ನಾನು ತೊಗೊಳ್ತೀನಿ. ನೀವು 60 kg ಇದ್ದು 50 kg ಆಗಬೇಕು ಅಂತ ನೀವು ನಾನು ತೊಗೊಳ್ಳೋ ಫುಡ್ ತೊಗೊಂತಂದರೆ ವೆಯ್ಟ್ ಗೇನೇ ಆಗ್ತಿರೋ ಹೊರತು ವೆಯ್ಟ್ ಲಾಸ್ ಆಗೋಕ್ಕಾಗಲ್ಲ. ಸೊ the person ಅವರ ಹೈಟು, ವೆಯ್ಟು, ಏಜು ಮತ್ತು ಅವ್ರ ಮೆಡಿಕಲ್ ಕಂಡೀಷನ್ಸ್ ಮೇಲೆ ಅವ್ರು ಏನು ಫುಡ್ ತೊಗೊಳೋದಂತ ಡಿಸೈಡ್ ಆಗುತ್ತೆ.
ಸೊ ನೀವು ಏನಾದ್ರು ವೆಯ್ಟ್ ಲಾಸ್ ಮಾಡ್ಕೊಬೇಕು ಅಂತ ಇದ್ದರೆ ಮನೆ ಊಟದಿಂದ ಈ ನಂಬರಿಗೆ ಮೆಸೇಜ್ ಮಾಡಬಹುದು, more details about weight loss ಅಂತ. ಮನೆ ಊಟದ ಪ್ಲ್ಯಾನ್ ತೊಗೊಂಡೇ ವೆಯ್ಟ್ ಲಾಸ್ ಮಾಡ್ಕೊಬೋದು, ಅದು ಹೆಲ್ತಿಯಾಗಿ. ಯಾವುದೇ ಥರ ರೈಸು, ಚಪಾತಿ, ಸಾರಿ, ಇಡ್ಲಿ, ದೋಸೆ ಎಲ್ಲ ಬಿಡೋಂಗಿಲ್ಲ, ಎಲ್ಲ ಆರಾಮಾಗಿ ತಿನ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೊಬೋದು. ಸೊ ನೋಡಿದ್ರಲ್ಲ, ಇದೇ ಒಂದು ಪುಟ್ಟ ವಿಡಿಯೋ, ನನ್ನ ನಿಮ್ಮ ಕ್ವಶನ್ಸಿಗೆ ನಾನು ಆನ್ಸರು. ಸೊ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ ವೀಡಿಯೋಸ್ಗೆ? ಪ್ಲೀಸ್ ವೀಡಿಯೋಸ್ ನೋಡಿದ್ಮೇಲೆ ಸಬ್ಸ್ಕ್ರೈಬ್ ಆಗಿ ಒಂದು ಸಪೋರ್ಟ್ ಇರಲಿ ನನಗೂ. Thank you, bye.